BR Patil ಅವರು ಯಾವಾಗ ತಮ್ಮ ಸರ್ಕಾರದಲ್ಲಿ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರು, congress ಪಾಳೆಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿತ್ತು. ಶಾಸಕ BR Patil audio ಇತ್ತಲ್ಲ, ಅದು ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ತನಿಖೆ ಚುರುಕಾಗಿದೆ. 950 ಮನೆಗಳಿಗೆ ಇವರು ಹಣ ಕೊಟ್ಟು, ಆ ಬಡಬಗ್ಗರಿಗೆ ಸೇರ್ಬೇಕಾದ ಮನೆಗಳಿಗೆ ಹಣ ಕೊಟ್ಟು ಇವರು ಮನೆ ಮಂಜೂರು ಮಾಡಿದ್ರು ಅನ್ನೋ ವಿಚಾರ ರಾಜ್ಯಾದ್ಯಂತ ಮಿಂಚಿನ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. congress ಸರ್ಕಾರಕ್ಕೆ ಇರುಸು ಮುರುಸು ತಂದಿತ್ತು. ಹೈಕಮಾಂಡ್ ನಾಯಕರು ವರದಿ ಕೇಳಿದ್ರು. ಆ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಈಗ ತನಿಖೆ ಚುರುಕಾಗಿದೆ. congress ಶಾಸಕರ ಆರೋಪದ ಬಗ್ಗೆ ಆಂತರಿಕ ತನಿಖೆ ಶುರುವಾಗಿದೆ. ವಸತಿ ಇಲಾಖೆ ಕಾರ್ಯದರ್ಶಿಯಿಂದ ತನಿಖೆಗೆ ಸೂಚನೆಯನ್ನು ಕೊಡಲಾಗಿದೆ. ಲಂಚ ಪಡೆದ ಅಧಿಕಾರಿಗಳ ಪತ್ತೆಗೆ ಇಲಾಖೆಯಿಂದ ಈಗ ತನಿಖೆಯನ್ನ ಮಾಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ನಿಕೇಶ್ ಕೊಠಾರಿ ಮುಂದುವರೆದು ನಾವು ಗಮನಿಸ್ತಾ ಇದ್ರೆ, BR Patil ಸಿಡಿಸಿದ ಒಂದೇ ಒಂದು audio ಬಾಂಬ್ congress ಪಾಳೆಯದಲ್ಲಿ ಜ್ವಾಲೆಯಾಗಿ ಸ್ಫೋಟಿಸ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಬ್ಬೊಬ್ಬ ಶಾಸಕರು ಕಿಡಿಕಾರ್ತಾ ಇದ್ದಾರೆ. BR Patil ಬಳಿಕ ರಾಜು ಕಾಗೆ, ಬೇಳೂರು ಗೋಪಾಲಕೃಷ್ಣ ರೋಷಾವೇಶ ಹೊರಹಾಕಿದ್ದಾರೆ. ಸ್ವಪಕ್ಷೀಯರೇ ರಾಜೀನಾಮೆ ಬೆದರಿಕೆ ಹಾಕ್ತಾ ಇರೋದು ಸಿಎಂಗೆ ತಲೆಬೇನೆ ತಂದಿಟ್ಟಿದೆ. ಈ ವರದಿ ನೋಡಿ.
ಕ್ಷೇತ್ರದ ಜನತೆಗೆ ಮನೆಗಳು ಕೊಡಬೇಕನ್ನುವಂಥದ್ದು ನಮಗೆ ಗೊತ್ತಿರ್ತದೆ.
ಬಡವ್ರ ಮನೆಯಲ್ಲಿ 5-10 ಸಾವಿರ ರೂಪಾಯಿ ತಗೊಂಡ್ರೆ ಅಷ್ಟು ದರಿದ್ರ ನನ್ಗೆ ಬಂದಿಲ್ಲ. CBI ಕೊಡಿ ಸ್ವಾಮಿ, ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ, ನಾನು ತನಿಖೆ ಆಗ್ಬೇಕಿದು, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ.
congress ಶಾಸಕರಿಂದ ರಾಜೀನಾಮೆ ಬಾಂಬ್. ಸಿದ್ದು ಸರ್ಕಾರಕ್ಕೆ ಸ್ವಪಕ್ಷೀಯರಿಂದಲೇ ಬ್ಲಾಕ್ ಮೇಲ್. 2 ವರ್ಷ ಪೂರೈಸಿರುವ ಸಿದ್ದು ಸರ್ಕಾರಕ್ಕೆ ಯಾಕೋ ಒಂದರ ಮೇಲೊಂದು ಅಪವಾದ ಎದುರಾಗುತ್ತಿದೆ. ವಿಪಕ್ಷಗಳು ಆರೋಪ ಮಾಡುವುದು ಸಾಮಾನ್ಯ, ಆದರೆ ತಮ್ಮವರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದರೆ ಪಕ್ಷದ ಇಮೇಜ್ ಏನಾಗಬೇಡ. ಇದೀಗ ಶಾಸಕರೇ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಲಂಚದ ಬಾಂಬ್ ಸಿಡಿಸಿ ರಾಜೀನಾಮೆ ಬೆದರಿಕೆ ಹಾಕುತ್ತಿದ್ದಾರೆ.
ಅವ್ರ ಮನೆಗಳು ಎಲ್ಲಿದಾವೋ ಹುಡ್ಕ್ಯಾಡಕ್ ಆಗೋದಿಲ್ಲ. ಮನೆಗಳು ಸಿಗುದಿಲ್ಲ. ನಾವೆಲ್ಲಿ ಹುಡ್ಕ್ಯಾಡಕ್ ಹೋದ್ರೆ ನಾವೇನು ರೀ ಸಿಟಿ ಒಳಗೆ ಬಂದವ್ರಲ್ಲ, ಹಳ್ಳಿಯಲ್ಲಿ ಬಂದವರು ಎಲ್ಲಿ ಹೋಗಿ ಅವ್ರ ಮನೆ ಹುಡ್ಕ್ಯಾಡ ಕೂತ್ಕೊಂಡು ಬೇಕಲ್ಲ ಒಂದು 2 ತಾಸು ಆಯ್ತು ಅನ್ಕೊಡ್ದು. ಅವ್ರು ಎಲ್ಲಿ ಹೋಗಿದಾರೆ ಮಂತ್ರಿ ಅಂದ್ರೆ ಶಿವಮೊಗ್ಗಕ್ಕೆ ಹೋಗಿದಾರೆ ರೀ, ಮಂಡ್ಯಕ್ಕೆ ಹೋಗಿದಾರೆ ರೀ, ಆಮೇಲೆ ಗುಲ್ಬರ್ಗಕ್ಕೆ ಹೋಗಿದಾರೆ ರೀ.
ಫೋನಲ್ಲೂ ಸಿಗಲ್ವಾ ಸರ್?
ಫೋನಲ್ಲಿಯೂ ಸಿಗೋದಲ್ಲ. ಆಮೇಲೆ ನಾವು ಹೆಂಗೆ ಕೆಲಸ ಮಾಡ್ಕೊಳ್ಳೋದ್ರಿ?
ಬಿಆರ್ ಪಾಟೀಲ್ ವಿರುದ್ಧ ಸಿಡಿದ ಸಚಿವ ಜಮೀರ್. ಕಾಸು ಕೊಡಿ ಮನೆ ಪಡಿ ಸ್ಕೀಮ್ ಆರಂಭವಾಗಿದೆ ಎಂದಿದ್ದ ಆಳಂದ ಶಾಸಕ ಬಿಆರ್ ಪಾಟೀಲ್ ವಿರುದ್ಧ ಜಮೀರ್ ಕೆರಳಿದ್ದಾರೆ. ಯಾ ಅಲ್ಲ, ನಾನವನಲ್ಲ ನಾನವನಲ್ಲ ಅಂತ ರಾಗ ಎಳೆದಿದ್ದಾರೆ. ಬಡವರ ದುಡ್ಡು ಪಡೆಯೋ ದಾರಿದ್ರ್ಯ ಬಂದಿಲ್ಲ.
ಬಡವ್ರ ಮನೆಯಲ್ಲಿ 5-10 ಸಾವಿರ ರೂಪಾಯಿ ತಗೊಂಡ್ರೆ ಅಷ್ಟು ದರಿದ್ರ ನನ್ಗೆ ಬಂದಿಲ್ಲ. ಆಮೇಲೆ ನಾವು ಯಾರಿಗೂ ಇಲ್ಲಿ ನನಗಿಲ್ಲ, ನನಗಂತೂ ಆ ದರಿದ್ರ ಬಂದಿಲ್ಲ. ಬಡವ್ರು ತಾವು ದುಡ್ಡು ತೊಗೊಂಡು ಜೀವನ ಮಾಡೋದು ನನಗಂತೂ ಆ ದರಿದ್ರ ನನ್ಗೆ ಬಂದಿಲ್ಲ. ಆಮೇಲೆ ಎನಿಬಡಿ, ನಾನು ಬಿಟ್ಟು ಎನಿಬಡಿ ಹೇಳ್ತಾ ಇರೋದು, ಅವ್ರು ಏನಾದ್ರು ತೊಗೊಂಡಿದ್ದು ಮಾಡಿದರೆ ಹುಳ ಬಿದ್ದು ಸಾಯ್ತಾನೆ. ಅವ್ರ ಮಕ್ಕಳು ಶಾಪ ತಟ್ಟಬೇಕದು.
ವಸತಿ ಹಗರಣ ನಡೆದಿದ್ದರೆ ಸಿಬಿಐಗೆ ಕೊಡಲಿ.
ನಾನು ನನ್ನ ಮಾತಕ್ಕೆ ಬದ್ದಾಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನು ಹೇಳ್ತೀನಿ, BR Patil ಅವ್ರು ಪತ್ರ ಬರೀಲಿ, ತನಿಖೆ ಆಗಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ ನಾನು. CBI ಕೊಡಿ ಸ್ವಾಮಿ, ತನಿಖೆ ಆಗಬೇಕಿದು. ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತೊಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ಅದು? ಯಾರು ಎನಿಬಡಿ, ನಾನಂತ ಇಲ್ಲ, ಯಾವನ ತಗೊಳ್ಳಿ ಅವನು, ಅದೇ ನಾನು ಮಿನಿಸ್ಟರ್ ಅದು ತಗೊಳ್ಳಿ, ನಮ್ಮ ಸ್ಟಾಫನ್ನು ತಗೊಳ್ಳಿ, ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ತಗೊಳ್ಳಿ, ಪಂಚಾಯತ್ ಮೆಂಬರ್ ತಗೊಳ್ಳಿ, ಅವ್ರ ಮೇಲೆ ತನಿಖೆ ಆಗಬೇಕು.
ನಾನು ಸತ್ಯ ಹರಿಶ್ಚಂದ್ರ ಅಲ್ಲ, ಆದರೆ ಒಳ್ಳೆಯವನು.
ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ನಾನು. ಈ ಬಡವ್ರ ಮನೆ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ನಾನು. ಏಯ್ ಕೇಳ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ. ಕಂಪ್ಲೀಟ್ ಮಾಡಕ್ಕೆ ನೀವು ಇದೇ ಡೈವರ್ಟ್ ಮಾಡೋದು, ನೀವು ಇದೇ ತಪ್ಪಿದು. ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡಿ ಗುರುವೇ, ಕಂಪ್ಲೀಟ್ ಮಾಡಕ್ಕೆ ಕೊಡು. ಏನ್ರಿ, ನಾನು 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 ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾ ಇಲ್ಲ ನಾನು. ಈ ಬಡವ್ರ ಮನೆ ವಿಚಾರದಲ್ಲಿ ಏನಾರ ತೊಗೊಂಡ್ರೆ ಅವ್ರಿಗಿಲ್ಲ, ಅವ್ರ ಮಕ್ಳಿಗೆ ಶಾಪ ತಟ್ಟಬೇಕು, ಅವ್ರ ಮಕ್ಳಿಗೆ ಶಾಪ ತಟ್ಟಬೇಕು.
ನಾವು ಕ್ಷೇತ್ರದ ಜನತೆಗೆ ಮನೆಗಳು ಕೊಡಬೇಕನ್ನುವಂಥದ್ದು ನಮಗೆ ಗೊತ್ತಿರ್ತದೆ. ಯಾವ ಗ್ರಾಮ ಪಂಚಾಯತಿಯಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ, ಎಲ್ಲಿ ಅನುಕೂಲ ಇದೆ, ಎಲ್ಲಿ ಅನುಕೂಲ ಇಲ್ಲ. ಅದರ ಆಧಾರದ ಮೇಲೆ ನಾನು 6,000 ಮನೆ ಕೇಳಿದ್ದೆ. ಚುನಾವಣೆ ಗೆದ್ದು ಬಂದ ಮೇಲೆ 3 ಪತ್ರ ಬರೆದೆ, ನನಗೆ ಒಂದು ಕೂಡ ಮನೆ ಕೊಡಲಿಲ್ಲ. ಏನೋ ಸರ್ಕಾರದಲ್ಲಿ ತೊಂದರೆ ಇರಬೇಕು, ಹಣಕಾಸಿನ ತೊಂದರೆ ಇರಬೇಕು ಅಂಥೇಳಿ ನಾನು ಸುಮ್ಮನೆ ಕೂತಿದ್ದೆ. ನಮ್ಮ ಎದುರುಗಡೆನೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಲೆಟರ್ ತೊಗೊಂಡು ಹೋಗಿ ಮನೆ ಮಂಜೂರು ಮಾಡ್ಕೊಂಡು ಬಂದಮೇಲೆ ನಮಗೆ ಬೇಜಾರಾಗಲ್ಲ.
ಬಿಆರ್ ಪಾಟೀಲ್ ವಿರುದ್ಧ ಸಿಡಿದ ಕೈ ಶಾಸಕರು.
ಕೆಲವು ಕಾಂಗ್ರೆಸ್ಸಿನ ಶಾಸಕರು ಅಸಮಾಧಾನವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತ. ಅವ್ರು ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಯಾಕೆ ಕೊಡ್ತಾರೆ ನನ್ಗೆ ಗೊತ್ತಿಲ್ಲ. ಆ ಥರ ಕೊಡಬಾರ್ದು.
ಒಂದು ಮೂರ್ನಾಲ್ಕು ಜನ ಹಿರಿಯರು ಮಾತಾಡಿದ್ದಾರೆ. ಆ್ಯಕ್ಚುಲಿ ಅದು ಮಾತಾಡಬಾರ್ದು. ಅದೇನೇ ಸರಿ ಇರಲಿ, ಸುಳ್ಳಿರಲಿ, ತಪ್ಪಿರಲಿ, ಸರಿ ಇರಲಿ, ಮಾತಾಡಬಾರ್ದು. ಯಾಕಂದರೆ ಸರ್ಕಾರ ಸುಭದ್ರವಾಗಿ ಹೋಗ್ತಿದೆ. ಸುಮಾರು 138, 39 ಜನ ನಂಬಿ, ನಮ್ಮನ್ನೆಲ್ಲ ನಂಬಿ ಸರ್ಕಾರನ ಆಯ್ಕೆ ಮಾಡಿದ್ದಾರೆ congress ಪಕ್ಷನ. ಅದನ್ನ ಬಿಟ್ಟು ನಾವು ಈ ಸಂದರ್ಭದಲ್ಲಿ ಏನಾರಿತ್ತು ಸಮಸ್ಯೆ ಅಂದರೆ ಇದನ್ನು ಕರಿತೀವಿ. CLP ಕರೆದ ಸಂದರ್ಭದಲ್ಲಿ ಏನು ಮಾತಾಡಲ್ಲ. ನಾನು ನೋಡಿದ್ದೀನಿ, ಇವರೆಲ್ಲ ಹಿರಿಯರೇ ಮಾತಾಡಿದ್ದಾರೆ, ನಾನಿನ್ನೂ ಜೂನಿಯರು, ಹಿರಿಯರ್.
ಇಷ್ಟು ದಿನ ಎಲ್ಲ ಸಹಿಸಿಕೊಂಡು ಸುಮ್ಮನಿದ್ದ ಕೈ ಶಾಸಕರು ಏಕಾಏಕಿ ಸ್ವಪಕ್ಷದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಅನುದಾನ ಭ್ರಷ್ಟಾಚಾರ ಹಾಗೂ ಸಚಿವರ ನಡೆ ಬಗ್ಗೆ ಮತ್ತೆ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ಇದೇ ಕಾರಣಕ್ಕೆ ವಿಪಕ್ಷಗಳ ಮುಂದೆ ಸಿದ್ದರಾಮಯ್ಯ ತಲೆ ತಗ್ಗಿಸುವಂತಾಗಿದೆ. ಶಾಸಕರ ಆರೋಪದಿಂದ ಸಿದ್ದರಾಮಯ್ಯ ಇಕ್ಕಟ್ಟಿಗೆ ಸಿಲುಕಿದ್ದು ಮುಂದೆ ಏನ್ ಮಾಡ್ತಾರೆ ಎಂಬ ಕುತೂಹಲ ಗರಿಗೆದರಿದೆ. Bureau report, Republic Kannada.
ನಮ್ಮ ಜೊತೆಲಿ ನಮ್ಮ ಪ್ರತಿನಿಧಿ ಮುತ್ತು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮುತ್ತು, ಒಂದ್ ಕಡೆಯಲ್ಲಿ ಸ್ವಪಕ್ಷೀಯರ ಒಂದೊಂದು ಹೇಳಿಕೆಗಳು congress ಪಾಳೆಯದಲ್ಲಿ ಭಾರಿ ಇರುಸು ಮುರುಸು ತಂದಿದೆ. ಹೈಕಮಾಂಡ್ ಇದನ್ನೆಲ್ಲ ಹೇಗೆ ನೋಡ್ತಾ ಇದೆ? ಮುಂದೇನಿದು ಇಷ್ಟೆಲ್ಲ ಆರೋಪ ಮಾಡಿ ಆಗಿದೆ, ಹಿಂಗೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿ ಆಗಿದೆ, ಯಾವ ಇಲಾಖೆ ಅನ್ನೋದೆಲ್ಲ ಹೇಳಿದ್ದಾರೆ, ಮುಂದೇನು ಅಂತ?
ರಂಜಿತ್, ಈಗಾಗಲೇ BR Patil ಅವರ ಆರೋಪವನ್ನ ತೀವ್ರವಾಗಿ ತೆಗೆದುಕೊಂಡಿರುವಂತಹ ಕಾಂಗ್ರೆಸ್ನ ಹೈಕಮಾಂಡ್ ಈಗಾಗಲೇ ಈ ಸರ್ಕಾರದಲ್ಲಿರುವಂತಹ ಎಲ್ಲ ಅಧಿಕಾರಿಗಳಿಗೂ ಕೂಡ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಏನಂದ್ರೆ ಈಗಾಗಲೇ ಸಚಿವರು ಕೂಡ ನಿನ್ನೆ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು, ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ನಡೆದಿಲ್ಲ, ಜೊತೆಗೆ ಲಂಚವನ್ನು ಪಡೆದಿಲ್ಲ ಅಂತೇಳಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಸಚಿವ ಜಮೀರ್ ಅಹಮದ್ ಈಗ ಆಂತರಿಕ ತನಿಖೆ ನಡೆಸೋದಕ್ಕೆ ಈಗಾಗಲೇ ಈ ಒಂದು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೂ ಕೂಡ ಒಂದು ಸೂಚನೆಯನ್ನು ಕೊಟ್ಟಿರುವಂತದ್ದು. ವಸತಿ ಇಲಾಖೆಯ ಕಾರ್ಯದರ್ಶಿ ಆಗಿರುವಂತಹ ಅನ್ಬು ಕುಮಾರ್ ಅವರಿಗೆ ಈ ಒಂದು ಮನೆ ಮಂಜೂರಾತಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು, ಅದೇ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ದೇ ಆದ್ರೆ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಕೂಡ ಸೂಚನೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ಈಗ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ಒಂದು ಆಂತರಿಕ ತನಿಖೆ ಕೂಡ ಶುರುವಾಗಿರುವಂತದ್ದು. ಈ ತನಿಖೆಯಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು ಲಂಚ ಪಡೆದರೂ ಕೂಡ ಸಾಬೀತಾಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದ್ರೆ BR Patil ಅವರು ಕೆಲವೊಂದಿಷ್ಟು ಸಾಕ್ಷಿಗಳ ಸಮೇತವಾಗಿ ಈ ಒಂದು ಆರೋಪ ಮಾಡಿರುವಂತಹ ಕಾರಣಕ್ಕಾಗಿ ಈ ಒಂದು ಅನ್ಬು ಕುಮಾರ್ ನೇತೃತ್ವದಲ್ಲಿ ನಡೀತಿರುವಂತಹ ಒಂದು ತನಿಖೆಯಲ್ಲಿ ಅಧಿಕಾರಿಗಳು ಮನೆ ಮಂಜೂರಾತಿ ಮಾಡುವಂತಹ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಹಣದ ವಿವರವನ್ನ, ಜೊತೆಗೆ ಯಾವ ರೀತಿಯಾಗಿ ಮನೆಯನ್ನು ಮಂಜೂರಾತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ವರದಿ ಕೊಟ್ಟ ನಂತರದಲ್ಲಿ ಅಧಿಕಾರಿಗಳ ವಿರುದ್ಧ ಈ ಒಂದು ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ಈಗಾಗಲೇ ವಸತಿ ಇಲಾಖೆ ಕೂಡ ಮುಂದಾಗಿರುವಂತದ್ದು. ಈಗ ಆಂತರಿಕವಾಗಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ತನಿಖೆ ಕೂಡ ಆರಂಭವಾಗಿದೆ. ಅಧಿಕಾರಿಗಳ ವಿರುದ್ಧ ಒಂದು ವರದಿ ಕೊಡೋದಕ್ಕೆ ಕಾರ್ಯದರ್ಶಿ ಅನ್ಬು ಕುಮಾರ್ ಕೂಡ ಈಗ ಒಂದು ತಂಡವನ್ನು ರಚನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ರಂಜಿತ್.
ಏನೇ ಸರಿ ಇರಲಿ, ಸುಳ್ಳಿರಲಿ, ತಪ್ಪಿರಲಿ, ಸರಿ ಇರಲಿ, ಮಾತಾಡಬಾರ್ದು. ಯಾಕಂದರೆ ಸರ್ಕಾರ ಸುಭದ್ರಾಗಿ ಹೋಗ್ತಿದೆ. ಸುಮಾರು 138, 39 ಜನ ನಂಬಿ, ನಮ್ಮನ್ನೆಲ್ಲ ನಂಬಿ ಸರ್ಕಾರನ ಆಯ್ಕೆ ಮಾಡಿದ್ದಾರೆ congress ಪಕ್ಷನ. ಅದನ್ನ ಬಿಟ್ಟು ನಾವು ಈ ಸಂದರ್ಭದಲ್ಲಿ ಏನಾರಿತ್ತು ಸಮಸ್ಯೆ ಅಂದರೆ ಇದನ್ನು ಕರಿತೀವಿ. CLP ಕರೆದ ಸಂದರ್ಭದಲ್ಲಿ ಏನು ಮಾತಾಡಲ್ಲ. ನಾನು ನೋಡಿದ್ದೀನಿ, ಇವರೆಲ್ಲ ಹಿರಿಯರೇ ಮಾತಾಡಿದ್ದಾರೆ, ನಾನಿನ್ನೂ ಜೂನಿಯರು, ಹಿರಿಯರ್.
ಇಷ್ಟು ದಿನ ಎಲ್ಲ ಸಹಿಸಿಕೊಂಡು ಸುಮ್ಮನಿದ್ದ ಕೈ ಶಾಸಕರು ಏಕಾಏಕಿ ಸ್ವಪಕ್ಷದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಅನುದಾನ ಭ್ರಷ್ಟಾಚಾರ ಹಾಗೂ ಸಚಿವರ ನಡೆ ಬಗ್ಗೆ ಮತ್ತೆ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ಇದೇ ಕಾರಣಕ್ಕೆ ವಿಪಕ್ಷಗಳ ಮುಂದೆ ಸಿದ್ದರಾಮಯ್ಯ ತಲೆ ತಗ್ಗಿಸುವಂತಾಗಿದೆ. ಶಾಸಕರ ಆರೋಪದಿಂದ ಸಿದ್ದರಾಮಯ್ಯ ಇಕ್ಕಟ್ಟಿಗೆ ಸಿಲುಕಿದ್ದು ಮುಂದೆ ಏನ್ ಮಾಡ್ತಾರೆ ಎಂಬ ಕುತೂಹಲ ಗರಿಗೆದರಿದೆ.